Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ 50ನೇ ಅಧ್ಯಾಯ 9ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಕರ್ತನಾದ ಯೆಹೋವನು ನನಗೆ ಸಹಾಯ ಮಾಡುವನು, ನನ್ನನ್ನು ಅಪರಾಧಿ ಎಂದು ನಿರ್ಣಯಿಸುವವರು ಯಾರು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಅಪರಾಧಿ ಎಂದು ನಿರ್ಣಯಿಸುವವರು ಯಾರು? ಇವತ್ತು ಅನೇಕ ಅಪರಾಧಗಳು ನಮ್ಮ ಜೀವಿತಗಳಲ್ಲಿ ಬರುತ್ತೆ. ನಾವು ಮಾಡದೇ ಇರುವಂಥ ತಪ್ಪುಗಳು, ನಾವು ಮಾಡದೇ ಇರುವಂಥ ಕಾರ್ಯಗಳಿಗೆ ನಮ್ಮ ಮೇಲೆ ನಿಂದನೆಗಳು ಬರುತ್ತೆ, ಅಪರಾಧಗಳು ಬರುತ್ತೆ. ಈ ರೀತಿಯ ಕಾರ್ಯವನ್ನು ನೀನು ಮಾಡಿದ್ಯಾ ಎಂದು ಅನೇಕ ಜನರು ನಮ್ಮನ್ನು ಏನು ಮಾಡುವವರಾಗಿದ್ದಾರೆ? ನಿಂದಿಸುವವರಾಗಿದ್ದಾರೆ. ಅಪರಾಧಗಳನ್ನು ನಮ್ಮ ಮೇಲೆ ಹೊರಿಸುವವರಾಗಿದ್ದಾರೆ. ಸುಳ್ಳಾದ ಕಾರ್ಯಗಳನ್ನು ನಮ್ಮ ಮೇಲೆ ಕೊಂಡು ಬರುವವರಾಗಿದ್ದಾರೆ. ಆದರೆ ದೇವರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ, ದೇವರು ನಮ್ಮ ಸಂಗಡ ಇರುವಾಗ ನಮ್ಮನ್ನು ಎದುರಿಸುವವರು ಯಾರು? ಸಹಾಯ ಮಾಡುವುದಕ್ಕೆ ಕರ್ತನು ಇವತ್ತು ನಮಗೆ ಏನಾಗಿದ್ದಾರೆ? ಜೊತೆಗಾರನಾಗಿದ್ದಾರೆ. ಅನೇಕ ಅಪರಾಧಗಳು ಇವತ್ತು ನಮ್ಮ ಮೇಲೆ ಬರಬಹುದು, ಅನೇಕ ಸುಳ್ಳಾದ ದೂರುಗಳು ಇವತ್ತು ನಮ್ಮ ಮೇಲೆ ಬರಬಹುದು. ಕರ್ತನು ಇವತ್ತು ನಮಗೆ ಸಹಾಯಕನಾಗಿರುವುದರಿಂದ ಎಲ್ಲ ವಿಧವಾದ ದೂರುಗಳನ್ನು ತೆಗೆದಾಕಿ ಆತನು ನಮಗೆ ಏನು ಮಾಡುವನಾಗಿದ್ದಾನೆ? ಸಹಾಯ ಹಸ್ತವನ್ನು ನೀಡಿ ನಡೆಸುವವರಾಗಿದ್ದಾರೆ. ಎಲ್ಲ ವಿಧವಾದ ಅಪರಾಧಗಳನ್ನು, ನಮ್ಮ ಮೇಲೆ ಬರುವಂಥ ಸುಳ್ಳು ದೂಷಣೆಗಳನ್ನು ಕರ್ತನು ತೆಗೆದಾಕಿ ನಮಗೆ ಸಹಾಯವನ್ನು ಮಾಡುವವರಾಗಿದ್ದಾರೆ. ಅನೇಕ ಅಪರಾಧಗಳು ನಮ್ಮ ಜೀವಿತಗಳಲ್ಲಿ ಕ್ರಿಯೆ ಮಾಡುವಾಗ ಅನೇಕ ಕಣ್ಣೀರುಗಳು ನಮ್ಮ ಜೀವಿತದಲ್ಲಿರುತ್ತೆ, ದುಃಖ ವೇದನೆ ನಮ್ಮ ಜೀವಿತಗಳಲ್ಲಿರುತ್ತೆ. ಆದರೆ ಕರ್ತನು ನನಗೆ ಸಹಾಯವನ್ನು ಮಾಡುವನಾಗಿದ್ದಾನೆ. ನನ್ನ ಕಣ್ಣೀರುಗಳನ್ನು ಆತನು ಒರೆಸುವವನಾಗಿದ್ದಾನೆ. ನನಗೆ ಸಹಾಯ ಹಸ್ತವನ್ನು ನೀಡುವವನಾಗಿದ್ದಾನೆ. ನನ್ನ ಅಪರಾಧ ಅನ್ನುವಂಥ ಒಂದು ಕಾರ್ಯವನ್ನು ತೆಗೆದಾಕಿ ನನ್ನ ಸರಿಯಾದ ಮಾರ್ಗದಲ್ಲಿ ದೇವರು ನನ್ನನ್ನು ನಡೆಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಮುಟ್ಟು ಕರ್ತನೆ. ಅಪ್ಪ, ನೀನು ಅವರ ಜೀವಿತಗಳಲ್ಲಿ ಕ್ರಿಯೆ ಮಾಡಿ ಎಲ್ಲ ಅಪರಾಧ, ನಿಂದನೆಗಳು, ಸುಳ್ಳು ದೂರುಗಳನ್ನು ತೆಗೆದಾಕಿ ನಿನ್ನ ಮಕ್ಕಳನ್ನು ನೀನು ನಡೆಸು ರಾಜ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.